ಮಿತ್ರರೇ, ಇದು ಮಹಾವಿಷ್ಣುವಿನ ವಿಗ್ರಹ. ಇದು ಶ್ರೀವೈಕುಂಠಂ ಅನ್ನುವಂತಹ ಒಂದು ದಿವ್ಯ ದೇಶದಲ್ಲಿರುವಂತಹ ಆ ಪರಮಾತ್ಮನ ರೂಪ. ನೀವೆಲ್ಲ ನೋಡ್ತಾ ಇರ್ಬೋದು. ಹಿಂಭಾಗದಲ್ಲಿ ಆದಿಶೇಷ ಇದೆ. ಆದಿಶೇಷವನ್ನು ಬೇಕಾದರೆ ತೆಗಿಬಹುದು. ಆದಿಶೇಷವನ್ನು ತೆಗೆದು ಮತ್ತೆ ಹಾಗೆ ಹಾಕ್ಬೋದು. ಅದೇ ರೀತಿಯಲ್ಲಿ ಇದರ ಜೊತೆಯಲ್ಲಿ ನೋಡಿ ಶ್ರೀದೇವಿ ಇದ್ದಾರೆ, ತಾಯಿ ಶ್ರೀದೇವಿ. ಇಲ್ಲಿ ಶ್ರೀದೇವಿಯ ವಿಗ್ರಹ ಕೂಡ ಅತ್ಯಂತ ಅದ್ಭುತವಾಗಿದೆ. ಹಾಗೆ ಪರಮಾತ್ಮ, ಪರಮಾತ್ಮನ ಪಕ್ಕದಲ್ಲಿರುವಂತಹದ್ದೇ ಭೂದೇವಿ. ಭೂದೇವಿ ಕೂಡ ತುಂಬ ಅದ್ಭುತವಾಗಿದ್ದಾರೆ. ಈ ಗದೆನ ನೋಡಿ ನೀವು ತಿರುಗಿಸ್ಬೋದು ಗದೆನ. ಈ ಗದೆ ನೋಡಿ ತಿರುಗುತ್ತೆ. ಇದೇ ಇದರದ ವಿಶೇಷ. ಪರಮಾತ್ಮ, ಶ್ರೀದೇವಿ, ಭೂದೇವಿ ಮತ್ತು ಶ್ರೀವತ್ಸ ಅನ್ನುವಂತಹ ಇನ್ನೊಬ್ಬ ಯೋಗಲಕ್ಷ್ಮಿ, ಶ್ರೀವತ್ಸಗ ಯೋಗಲಕ್ಷ್ಮಿಯ ಜೊತೆಯಲ್ಲಿ ಇದ್ದಾರೆ ದೇವರು. ಶ್ರೀಮತೇ ರಾಮಾನುಜಾಯ ನಮಃ.